ಎಸ್ಪೆಷಲಿ ಯೂತ್ಸ್ಗಳು ಒಂಥರ ಕ್ರೇಜ್ಗೋ ಶೋಕಿಗೋ ಹೆಲ್ಮೆಟ್ ಇದ್ರು ಅವರು ಒಂದು ಟ್ಯಾಂಕ್ ಮೇಲೆ ಇಟ್ಕೊಂಡು ಓಡಿಸುವಂಥದ್ದು.
ಒಂದು ಡಿಸಿಷನ್, ಒಂದು ಹೆಲ್ಮೆಟ್ ಹಾಕುವ ಡಿಸಿಷನ್ ಇಂದ ಅವರ ಲೈಫ್ ಉಳಿಬಹುದಿತ್ತು.
92.7 FM ಮನರಂಜನಾ ಮಾಧ್ಯಮ ಟ್ರಾಫಿಕ್ ವೈಲೇಷನ್, ಸಂಚಾರಿ ನಿಯಮಗಳ ಉಲ್ಲಂಘನೆಯ ಜನಜಾಗೃತಿಯನ್ನು ಮೂಡಿಸಲಿಕ್ಕೆ ಅರಿವಿನ ಯಾನವನ್ನ ಆರಂಭ ಮಾಡಿರುವಂಥದ್ದು ಅಭಿನಂದನೆಗೆ ಅರ್ಹವಾದಂಥದ್ದು.
ಪೇರೆಂಟ್ಸ್ ಬಗ್ಗೆ ಒಂದು ಸೆಕೆಂಡ್ ಯೋಚನೆ ಮಾಡಿದ್ರೆ ಯಾರೂ ತಪ್ಪು ಮಾಡ್ಲಿಕ್ಕೆ ಹೋಗೋದಿಲ್ಲ.
ಏನಕ್ಕಂದರೆ ನಮಗೋಸ್ಕರ ಮನೇಲಿ ವೆಯ್ಟ್ ಮಾಡ್ತಾ ಇರ್ತಾರೆ.
ನಾವು ಸೇಮ್ ಅದೇ ಥರ ರೈಡ್ ಮಾಡ್ತಾ ಇದ್ವಿ. ಸ್ವಲ್ಪ ಮೆಚುರಿಟಿ ಬಂದಿರೋದ್ರಿಂದ ನಾವು ಸ್ಟಾಪ್ ಮಾಡಿದ್ದೀವಿ.
And follow the traffic rule, you will definitely reach your destination.
ಹಾಗೆ ದಯವಿಟ್ಟು ಹೆಲ್ಮೆಟ್ನ ವೇರ್ ಮಾಡಿ ರೈಡ್ ಮಾಡಿ.